ನಮಸ್ತೆ ಸ್ನೇಹಿತರೆ, ಟಿಂಕು ಬೇಬಿ ಚಾನಲ್ಗೆ ಸ್ವಾಗತ. ಶನಿವಾರ ನಮ್ಮ ಮನೆಯವರೇ ಪೂಜೆ ಮಾಡ್ತಾಯಿದ್ದಾರೆ. ಇವತ್ತು ಸ್ವಲ್ಪ ಹೊರಗಡೆ ಹೋಗೋದಿದೆ. ನಾನು ಟಿಂಕುಗೆ ಸ್ನಾನ ಮಾಡಿಸಿದ್ದೆ, ಕಡ್ಡಿ ಎಲ್ಲ ಹೋಯ್ತು. ಅವನು ಖುಷಿ, ಅಯ್ಯೋ ಬೇಡಿ ನೋಡಿ ಗಂಧದ ಕಡ್ಡಿ ಎಲ್ಲ ಹೆಂಗೆ ಮಾಡೋನೆ, ಎಲ್ಲ ಕಿತ್ತೋದ್ರಬಿಟ್ಟು ಅವನಲ್ಲಪ್ಪ ಇವನು. ಸ್ನಾನ ಮಾಡಿಸಿರೋದಕ್ಕೆ ಈ ಥರ ಓಡಾಡ್ತಾ ಇದ್ದಾನೆ.
ನಮ್ಮ ಯಜಮಾನ್ರು ಪೂಜೆಗೆಲ್ಲ ರೆಡಿ ಮಾಡಿದ್ದಾರೆ. ಈಗ ಪೂಜೆ ಮಾಡಿ ನಾವು ಹೊರಗಡೆ ಹೋಗಬೇಕು.
ಏನಾಯಿತು ಟಿಂಕುಗೆ? ಏನಾಯಿತು ಅಮ್ಮಗೆ? ಏನಾಯಿತು? ಎಲ್ಲ ಒದ್ರದ? ಮುಗೀತಾ ಮುಗೀತಾ?
ಈಗ ನಾವು ಗಾಳಿ ಆಂಜನೇಯ ದೇವಸ್ಥಾನಕ್ಕೆ ಬಂದಿದ್ದೀವಿ. ನಾವು ಆ ಕಡೆ ಪಾರ್ಕ್ ಮಾಡಿ ಮೇಲೆ ಬ್ರಿಡ್ಜಿಂದ ಕೆಳಗಡೆ ಇಳೀತಾ ಇದ್ದೀವಿ. ನೋಡಿ, ದೇವಸ್ಥಾನ ಅಲ್ಲೇ ಕಾಣಿಸ್ತಾ ಇದೆ. ಇಲ್ಲಿ ಹರಿಯೋ ನೀರಿಗೆ ವೃಷಭಾವತಿ ನದಿ ಅಂತ ಕರೀತಾರೆ. ಈಗ ನಾವು ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೀವಿ. ಇವತ್ತು ಶನಿವಾರ ಆಗಿರೋದ್ರಿಂದ ಜನ ತುಂಬ ಜನ ಬಂದಿದ್ದಾರೆ. ರಶ್ ಇದೆ ಅನಿಸುತ್ತೆ, ನೋಡಬೇಕು ಹೋಗಿ. ಈ ಕಡೆ ಅಂತೂ ಫುಲ್ ಟ್ರಾಫಿಕ್ ಜಾಮ್ ಆಗಿದೆ. ಈಗ ನಮ್ಮ ಮನೆಯವರು ಎಳ್ಬತ್ತಿ ಹಚ್ತಾ ಇದ್ದಾರೆ. ನನಗೆ ಹಚ್ಚ ಕೇಳಿದ್ರು, ನೀವೇ ಹಚ್ಚಿ ಅಂತ ಹೇಳಿದ್ದೆ. ಯಾಕೆಂದರೆ ಅವ್ರಿಗೆ ಹುಷಾರಿರಲಿಲ್ಲ, ಅದಕ್ಕೆ ಅವರೇ ಮಾಡಲಿ ಅಂತ. ಈಗ ಒಳಗಡೆ ದೇವಸ್ಥಾನಕ್ಕೆ ಎಂಟ್ರಿ ಆದವು. ಇಲ್ಲಿ ಫುಲ್ ರಶ್ ಇತ್ತು, ಲೈನಲ್ಲಿ ಹೋಗ್ತಾ ಇತ್ತು. ಇಲ್ಲಿ ಹೊರಗಡೆಯಿಂದಾನೇ ರಾಮ ಲಕ್ಷ್ಮಣ ಸೀತೆದು ದೇವಸ್ಥಾನ ಕಾಣಿಸ್ತಾ ಇತ್ತು. ಅಲ್ಲಿಂದ ಬಂದು ಇಲ್ಲಿ ನೋಡಿ, ಆಂಜನೇಯಂದು ಹಳೇ ಕಾಲದ ಫೋಟೋ ಅನಿಸುತ್ತೆ. ಈ ಥರ ದೇವಸ್ಥಾನದ ಒಳಗಡೆ ಈ ಥರ ಇದೆ. ಎಷ್ಟೊಂದು ಹಳೆ ಕಾಲದ ಫೋಟೋಗಳೆಲ್ಲ ಕಾಣಿಸ್ತಾ ಇತ್ತು. ಅದನ್ನೇ ನಾವು ನೋಡಿಕೊಂಡು ಮುಂದೆ ಹೋಗ್ತಾಯಿದ್ವು. ಹಾಗೆ ಮುಂದೆ ಬಂದು ಇಲ್ಲಿ ಹಣ್ಣು ಕಾಯಿನ ಇಲ್ಲೇ ಪೂಜೆ ಮಾಡಿಸ್ಕೊಂಡು ಮುಂದೆ ಹೋಗಬೇಕಾಗಿತ್ತು. ಹೀಗೆ ಮುಂದೆ ಬರ್ತಾ ಇರ್ಬೇಕಾದ್ರೆ ನಮ್ಗೆ ಇಲ್ಲಿಂದಾನೇ ಎದುರುಗಡೆ ಆಂಜನೇಯ ಕಾಣಿಸ್ತಾ ಇತ್ತು. ಅಲ್ಲಿ ಮೇಯ್ನ್ ದೇವರಿರೋದು. ಇದು ಬಂದು ಹೆಣ್ಣು ದೇವರು. ಹಾಗೆಯೇ ದೇವ್ರ ದರ್ಶನ ಮುಗಿಸ್ಕೊಂಡು ಪ್ರಸಾದ ಇಸ್ಕೊಂಡು ಇಲ್ಲಿ ಬೇರೆ ಕಡೆ ಭಂಡಾರ ಇಕ್ಕಿದ್ರು. ಅಲ್ಲಿ ಹಾಕ್ಕೊಂಡು ಹಣೆಗೆ ಹಾಕ್ಕೊಂಡು ಮತ್ತು ಅಲ್ಲಿ ಅದೇನೇನೋ ಸಾಮಾನುಗಳು ಮಾರ್ತಾಯಿದ್ರು. ಕೀ ಬಂಚು, ದೇವ್ರದ್ದು ವಿಗ್ರಹಗಳೆಲ್ಲ ಮಾರ್ತಾಯಿದ್ರು. ಅದನ್ನೆಲ್ಲ ನೋಡಿಕೊಂಡು ಸ್ವಲ್ಪ ಹೊತ್ತು ಕೂತಿದ್ದು ನಾವು ನಮ್ಮ ಯಜಮಾನ್ರು ಮತ್ತು ಮನೆ ಕಡೆಗೆ ಹೊರಟು.
ಹಾಗೆ ನನ್ನ ಮಗನಿಗೆ ಪಿಡಿಗ್ರಿ ತೊಗೋಬೇಕಾಗಿತ್ತು, ಪಿಡಿಗ್ರಿ ತೊಗೊಂಡು ಮನೆಗೆ ಹೊರಟು. ನನ್ನ ಮಗ ತುಂಬ ದಿನದಿಂದ ಸ್ಕೇಟಿಂಗ್ ಬೇಕು ಅಂತ ಕೇಳ್ತಾ ಇದ್ದ. ಅವನ ಹತ್ರ ಮೊದಲು ಒಂದು ಸ್ಕೇಟಿಂಗ್ ಇತ್ತು, ಅಂದರೆ ಅದು ಫೋರ್ ವೀಲ್ಸ್ದಿತ್ತು, ನಾಲ್ಕು ಕಡೆಯೂ ಬರ್ತಾಯಿತ್ತು ಅದು. ಅದನ್ನು ಆಟ ಆಡ್ತಾಯಿದ್ದ, ತುಂಬ ಚೆನ್ನಾಗಿ ಆಟ ಆಡ್ತಾಯಿದ್ದ.
ಈಗ ಸಿಂಗಲ್ ಒಂದೇ ಲೈನಲ್ಲಿ ಫೋರ್ ವೀಲ್ಸ್ ಬರುತ್ತೆ, ಆ ಥರ ಸ್ಕೇಟಿಂಗ್ ತುಂಬ ಶೂ ಟೈಪ್ ಬರುತ್ತೆ ಅದು. ಆ ಥರ ಸ್ಕೇಟಿಂಗ್ನ ಕೇಳ್ತಾ ಇದ್ದ. ಮತ್ತು ಅವರಪ್ಪ ಕಾಸು ಕೊಟ್ಟರೆ ತಿಂಡಿಗೋಸ್ಕರ ಅದನ್ನು ಕುಡುಕಿ ಕುಡುಕಿ ಎತ್ತಿಟ್ಕೋತಾ ಇದ್ದ. ಅದು ಹುಡಿಕೊಂಡಿದ್ನಲ್ಲ ಅಂತ ನಾನೇ ಒಂದು ಸ್ಕೇಟಿಂಗ್ ಬುಕ್ ಮಾಡಿದ್ದೆ ಫ್ಲಿಪ್ಕಾರ್ಟಲ್ಲಿ. ಇವತ್ತು ಅದು ಬಂದಿದೆ. ಅವನಿಗೇನೂ ತೋರಿಸಿಲ್ಲ, ನೋಡೋಣ ಅವ್ನು ತೋರಿಸಿದ್ರೆ ಎಷ್ಟು ಖುಷಿ ಪಡ್ತಾನೆ ಅಂತ. ನಾನಿನ್ನೂ ಓಪನ್ನೇ ಮಾಡಿಲ್ಲ, ಅವನ ಕೈಲೇ ಓಪನ್ ಮಾಡಿಸೋಣ ಅಂತ ಹಾಗೆ ಇಟ್ಟಿದ್ದೀನಿ. ನೋಡೋಣ ಎಷ್ಟು ಖುಷಿ ಪಡ್ತಾನೆ ಅಂತ. ಮಕ್ಕಳು ಆ ಥರ ಏನಾದ್ರು ಒಂದು ಕೇಳಿದಾಗ ಅವ್ರಿಗೆ ಸರ್ಪ್ರೈಸಾಗಿ ಕೊಟ್ಟರೆ ಎಷ್ಟು ಖುಷಿ ಪಡ್ತಾರೆ. ಮತ್ತು ಅವನಿಗೆ ನಾವು ಒಂದು ಚಾಲೆಂಜ್ ಕೊಟ್ಟಿದ್ದು, ನೀನು ಯಾ ಆರು ಸಬ್ಜೆಕ್ಟಲ್ಲಿ ಔಟ್ ಆಫ್ ಔಟ್ ತೆಗಿಬೇಕು ಅಂತ ಅವ್ನಿಗೆ ಹೇಳಿದ್ದು. ಮಾರ್ಕ್ಸಲ್ಲಿ ಸ್ವಲ್ಪ ಅವನು ಡಲ್ಲಿದ್ದ ಓದೋದ್ರಲ್ಲಿ, ಅದಕ್ಕೋಸ್ಕರ ಅವನಿಗೆ ನಾವು ಚಾಲೆಂಜ್ ಹಾಕಿದ್ದು, ನೀನು ಔಟ್ ಆಫ್ ಔಟ್ ತೆಗಿಬೇಕು, ಆವಾಗ ನಿನಗೆ ಸ್ಕೇಟಿಂಗ್ ಕೊಡಿಸ್ತೀವಿ ಅಂತ ಹೇಳಿದ್ದು. ಅದಕ್ಕೆ ಈ ಸಲ ಅವನು ಎಕ್ಸಾಮಲ್ಲಿ ಒಂದು ಎರಡು ಸಬ್ಜೆಕ್ಟಲ್ಲಿ ಔಟ್ ಆಫ್ ಔಟ್ ತೆಗೆದಿದ್ದಾನೆ, ಇನ್ನೆಲ್ಲದರಲ್ಲೂ ಏಯ್ಟೀನು ಸಿಕ್ಸ್ಟೀನ್ ಆ ಥರ ತೆಗೆದಿದ್ದಾನೆ. ಅದಕ್ಕೆ ಮಕ್ಕಳಿಗೆ ನಿರಾಸೆ ಮಾಡೋದು ಬೇಡ ಅಂತ ಅವನಿಗೆ ಸ್ಕೇಟಿಂಗ್ ತಗೊಟ್ಟಿದ್ದೀವಿ. ನೋಡೋಣ, ಅವನೀಗ ಆಟಾಡೋಕೆ ಹೋಗಿದ್ದಾನೆ, ಸ್ಕೂಲಿಂದ ಬಂದ. ಬಂದು ಬಂದ ತಕ್ಷಣ ಹೊರ್ಟೋಗ್ಬಿಟ್ಟು ಆಟಾಡೋಕ್ಕೆ, ಹೇಳೋಕ್ಕೆ ಟೈಮ್ ಇರಲಿಲ್ಲ. ಈಗ ಬರ್ತಾನೆ, ಬಂದಾಗ ಅವ್ನಿಗೆ ತೋರಿಸೋಣ ಅಂತ ಇಟ್ಟಿದ್ದೀನಿ. ಅವನಿನ್ನೂ ನೋಡಿಲ್ಲ, ನೋಡಿದ್ರೆ ಎಷ್ಟು ಖುಷಿ ಪಡ್ತಾನೆ ನೋಡೋಣ. ಖುಷಿ ಆಯಿತಾ?
ಹ್ಞೂ, ಪ್ರಸಾದ ಎತ್ಕೊಂಬ ಸೈಡ್ಗೆ.
ನೀಟಾಗಿ ತೆಗಿ, ಅಲ್ಲಿ ಎಲ್ಲಿ ತೆಗಿತಾರೆ? ಖುಷಿ ಆಯಿತಾ?
ಹಾಂ
ನೆಕ್ಸ್ಟ್ ಎಲ್ಲದರಲ್ಲೂ ಔಟ್ ಆಫ್ ಔಟ್ ತೆಗಿಬೇಕು.
ಹಾಂ.
ಹೆಂಗೋ ಆಡ್ತೀಯಾ, ಅದು ಬ್ಯಾಲೆನ್ಸೇ ಸಿಗ್ತಾ ಇಲ್ವಲ್ಲ ಅದು.
ಹುಯ್, ಯಾರು ಅಂದ್ರು ಕ್ಯಾನ್ಸಲೇ ಮಾಡ್ಬಿಡ್ತೀನಿ ನನಗೆ, ಇಂಥ ಮಕ್ಕಳು ಏನಕ್ಕೆ ಬೇಕು ಅಂತ. ನೋಡಿ ಫ್ರೆಂಡ್ಸ್, ನಮ್ಮಮ್ಮ ಕ್ಯಾನ್ಸಲೇ ಮಾಡ್ಬಿಡ್ತೀನಿ ಅಂತ.
ನೀನು ಓದಿದ್ರೆ ನಿನಗೂ ತಗೊಡ್ತೀನಿ. ಓದ್ತೀಯಾ ನೀನುವೇ?
ಬಿಡಮ್ಮ, ಒಂದೇ ಕಾಲ್ಗೆ ಹಾಕೊಂಡ್ರೆ ಸಾಕು.
ಆ ನೋಡಿ, ಈ ಥರ ಮಕ್ಕಳು ಇರ್ತಾರೆ. ಇದು ಅವನು ತೆಗೆಸ್ಕೊಂಡಿರೋದು, ಕಿತ್ತಾಡಬಾರ್ದು. ನೀನು ಬೇರೆ ಏನಾದ್ರು ತೆಗೆಸ್ಕೊ ಅಪ್ಪನ ಹತ್ರ.
ಹೆಂಗಮ್ಮ ಇದು ಓಪನ್ ಮಾಡು.
ಸೌಂಡ್ ಚೆನ್ನಾಗಿ ಬರ್ತೈತಲ್ಲ, ಚೆನ್ನಾಗಾಯ್ತಾ?
ಹೆಂಗೋ ಇದು?
ಆಡ್ತೀನಿ ಅಂತ ತರಿಸ್ಕೊಂಡವನೆ, ಅವನೇ ಇಷ್ಟಪಟ್ಟು ತೊಗೊಂಡಿದ್ದು ಬ್ಲ್ಯಾಕು.
ಬ್ಲ್ಯಾಕ್ ಏನಕ್ಕೆ ತಗೊಂಡು? ಬ್ಯಾನ್ ಇಲ್ಲಿ ಅದಿಲ್ಲ.
ನೋಡು ನೋಡು.
ಉಯ್, ಲೈಟ್ ಎಲ್ಲ ಬತ್ತೈತೆ.
ಓ, ಲೈಟು ಬರುತ್ತೇನೋ? ಹೌದಾ? ಇಲ್ಲಿ ನೋಡಲೇ ಇಲ್ಲ ಕಣ, ಲೈಟು ಬರ್ತಾ ಇದೆ. ಬೀಳ್ತೀಯ, ಹುಷಾರು. ಅವನಿಗೇನೋ ತಗೊಟ್ಟಿಲ್ಲ ಅಂತ ಅವ್ನು ಅಳ್ತಾ ಇದ್ದಾನೆ.
ಇಲ್ಲ ಫ್ರೆಂಡ್ಸ್, ಕೊಡೋ ಬ್ಯಾಗ್ ಚೆನ್ನಾಗೈತೆ.
ಅದು ನೋಡು, ಕಿತ್ತಾಕ್ಬಾರ್ದು, ಬ್ಯಾಗ್ ಎತ್ತಿಕ್ಕು, ಚೆನ್ನಾಗಿರುತ್ತೆ.
ನಂಗೊಂದು ಫೋನ್ ಬೇಕು. ನಾವು ಹೆಂಗೆ ಹೋಗೋದು ಅಲ್ಲಿಗೆ?
ನನ್ನ ಮಗ ಸ್ಕೇಟಿಂಗಲ್ಲಿ ಆಡೋದಕ್ಕೆ ಬೇಗನೆ ಕಲ್ತ್ಕೊಬಿಟ್ಟ, ಎಷ್ಟು ಚೆನ್ನಾಗಿ ಬ್ಯಾಲೆನ್ಸ್ ಮಾಡ್ತಾ ಇದ್ದಾನೆ. ಹೀಗೆ ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you ಸ್ನೇಹಿತರೆ.